ಬೆಂಗಳೂರಿನ ಖಾಸಗಿ ಕಾಲೇಜಿನಲ್ಲಿ ಬಿಬಿಎ ಓದ್ತಾ ಇದ್ದಂತಹ ಯುವತಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ. ಮೃತಳನ್ನ ಸನಾ ಫರ್ವೇನ್, ಆಕೆಗೆ ಜಸ್ಟ್ 19 ವರ್ಷ, ಮಡಿಕೇರಿ ಮೂಲದವಳು ಅಂತ ಹೇಳಲಾಗ್ತಾ ಇದೆ. ಕಾಲೇಜಿನ ಪಿಜಿ ವಸತಿ ಗೃಹದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಪ್ರಾಥಮಿಕ ತನಿಖೆಯ ಪ್ರಕಾರ ಅದೇ ಕಾಲೇಜಿನಲ್ಲಿ ಓದ್ತಾ ಇದ್ದಂತಹ ಸೀನಿಯರ್ ವಿದ್ಯಾರ್ಥಿಯೊಬ್ಬ ಸನಾಗೆ ಪ್ರೀತಿಸುವಂತೆ ಕಿರುಕುಳವನ್ನು ಕೊಡ್ತಾ ಇದ್ದ. ಸೊ ಕಳೆದ 10 ತಿಂಗಳಿಂದ ಸೀನಿಯರ್ ವಿದ್ಯಾರ್ಥಿ ಅಸಭ್ಯ ಸಂದೇಶಗಳನ್ನ ಕಳಿಸ್ತಾ ಇದ್ದ, ಆ ಜೊತೆಗೆ ಆಕೆಯನ್ನ ಹಿಂಬಾಲಿಸ್ತಾ ಇದ್ದ ಅಂತೇಳಿ ಪೋಷಕರು ಆರೋಪ ಮಾಡಿದ್ದಾರೆ. ಕೇರಳ ಮೂಲದ ಯುವಕ ಕಾಲೇಜು ಮತ್ತು ಪಿಜಿ ಬಳಿ ಬಂದು ಆಕೆಯನ್ನ ಪ್ರೀತಿ ಮಾಡಬೇಕು ಅಂತೇಳಿ ನಿರಂತರವಾಗಿ ಆಕೆಯನ್ನ ಪೀಡಿಸ್ತಾ ಇದ್ದ. ಸನಾ ಫರ್ವೀನ್ ಈ ಕುರಿತು ತನ್ನ ಪೋಷಕರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾಳೆ. ಈ ರೀತಿಯಾಗಿ ನನಗೆ ಟಾರ್ಚರ್ ಆಗ್ತಾ ಇದೆ. ಆದ್ರೆ ನಿನ್ನೆ ರಾತ್ರಿ ಪಿಜಿಯಲ್ಲಿ ಸಹಪಾಠಿಗಳು ಹೊರಗಡೆ ಹೋಗಿದ್ರು. ಆ ಸಂದರ್ಭದಲ್ಲಿ ಆಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಈ ಘಟನೆಯನ್ನ ತಿಳಿದಂತಹ ತಕ್ಷಣ ಬಾಗ್ಲೂರು ಪೊಲೀಸ್ ಠಾಣೆಯ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ಕೂಡ ನಡೆಸಿದ್ರು. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಆಸ್ಪತ್ರೆಗೆ ಕಳಿಸಲಾಗಿದೆ. ಬಳಿಕ ಪೋಷಕರಿಗೆ ಹಸ್ತಾಂತರಿಸಲಾಗಿದೆ. ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಯುವಕನ ವಿರುದ್ಧ ತನಿಖೆಯನ್ನ ಕೂಡ ಆರಂಭಗೊಳಿಸಿದ್ದಾರೆ. ಕಿರುಕುಳದ ಹಿನ್ನೆಲೆಯಲ್ಲಿ ಸನಾ ಆತ್ಮಹತ್ಯೆಗೆ ಕಾರಣವೇನು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಸಾಕಷ್ಟು ಶಂಕೆ ವ್ಯಕ್ತವಾಗ್ತಾ ಇದೆ.